Hi, hello, welcome to YoYo TV Kannada. TV ನೋಡುವವರಿಗೆ ಗುಡ್ ನ್ಯೂಸ್. ಕೇವಲ 153 ರೂಪಾಯಿಗೆ 100ಕ್ಕೂ ಹೆಚ್ಚು ಚಾನಲ್ ಟಿವಿ ಚಾನೆಲ್ಗಳ ಆಯ್ಕೆ ವಿಚಾರದಲ್ಲಿ ಕಳೆದ ಕೆಲವು ದಿನಗಳಿಂದ ಇದ್ದ ಗೊಂದಲ ಈಗ ನಿವಾರಣೆಯ ಹಂತ ತಲುಪಿದೆ. ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಕೈಗೊಂಡ ಹೊಸ ನಿರ್ಧಾರ ಟಿವಿ ವೀಕ್ಷಕರಿಗೆ ಭಾರೀ ಅನುಕೂಲ ಮಾಡಿಕೊಟ್ಟಿದೆ. ಈ ಮೊದಲಿನಂತೆ 100 ಉಚಿತ ಚಾನೆಲ್ಗಳನ್ನು 130 ರೂಪಾಯಿ ದರದಲ್ಲಿ ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಬದಲಿಗೆ 100 ಉಚಿತ ಅಥವಾ ಪಾವತಿ ಸಹಿತ ಚಾನೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ಟಿವಿ ವೀಕ್ಷಕರಿಗೆ ಟ್ರಾಯ್ ನೀಡಿದೆ. ಇದಕ್ಕೆ GST ಸಹಿತ 153 ರೂಪಾಯಿ ಪಾವತಿ ಮಾಡಬೇಕಾಗಿದೆ. ಟಿವಿ ಚಾನೆಲ್ಗಳ ಆಯ್ಕೆಯಲ್ಲಿ ಕಳೆದ ಕೆಲ ತಿಂಗಳುಗಳಿಂದ ಗೊಂದಲಕ್ಕೆ ತೆರೆ ಎಳೆಯಲು ಭಾರತೀಯ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಮುಂದಾಗಿದೆ. ತನ್ನ ಹೊಸ ಆದೇಶದಲ್ಲಿ ವೀಕ್ಷಕರಿಗೆ 153 ರೂಪಾಯಿನಲ್ಲಿ 100 ಚಾನೆಲ್ಗಳನ್ನು ವೀಕ್ಷಿಸುವ ಆಯ್ಕೆ ನೀಡಲಾಗಿದೆ. ಅಂದರೆ ತಿಂಗಳಿಗೆ 153 ರೂಪಾಯಿ ಪಾವತಿಸಿ 100 ಪೇಡ್ ಚಾನೆಲ್ ಉಚಿತ ಚಾನೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಎಂದು ಟ್ರಾಯ್ ತಿಳಿಸಿದೆ. ಈ ಹಿಂದೆ 130 ರೂಪಾಯಿನಲ್ಲಿ 100 ಉಚಿತ ಚಾನೆಲ್ಗಳನ್ನು ಮಾತ್ರ ವೀಕ್ಷಿಸಬಹುದು ಎಂದು ಹೇಳಲಾಗ್ತಾ ಇದೆ. ಇದರಿಂದ ಪೇಡ್ ಚಾನೆಲ್ ಪಡೆಯಲು ಪ್ರತಿ ಚಾನೆಲ್ಗೆ ಹೆಚ್ಚುವರಿ ಹಣ ಪಾವತಿಸಬೇಕಾಗಿತ್ತು. ಇದನ್ನೇ ಬಂಡವಾಳ ಮಾಡಿಕೊಂಡ ಚಾನೆಲ್ಗಳು 24 ರೂಪಾಯಿವರೆಗೂ ದರ ನಿಗದಿಪಡಿಸಿತ್ತು. ಇದರಿಂದ ಟಿವಿ ವೀಕ್ಷಕರ ಸಂಖ್ಯೆಯಲ್ಲಿ ಕಡಿಮೆಯಾಗುವ ಸಾಧ್ಯತೆ ಇದೆ. ಜನರು ಹೆಚ್ಚಿನ ಮಾಸಿಕ ಬಿಲ್ ಪಾವತಿಸಲು ಮುಂದಾಗೋದಿಲ್ಲ ಎಂದು ಆರೋಪಗಳು ಕೇಳಿಬಂದಿದ್ವು. ಈ ನಿಟ್ಟಿನಲ್ಲಿ ಟ್ರಾಯ್ ಮತ್ತು ಕೇಬಲ್ ಹಾಗೂ DTH ಕಂಪನಿಗಳು ಮಾತುಕತೆ ನಡೆಸಿ ಹೊಸ ಪರಿಷ್ಕರಣೆ ದರವನ್ನು ನಿಗದಿಪಡಿಸಿದೆ. ಇಲ್ಲಿ ವೀಕ್ಷಕರು 153 ರೂಪಾಯಿನಲ್ಲಿ 100 ಪೇಡ್ ಅಥವಾ ಉಚಿತ ಚಾನೆಲ್ಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. ಇದರ ಹೊರತಾಗಿ ಹೆಚ್ಚಿನ ಚಾನೆಲ್ ಬೇಕಿದ್ರೆ ಆಯಾ ಚಾನೆಲ್ಗಳಿಗೆ ನಿಗದಿಪಡಿಸಿದ ದರ ತೆರಬೇಕಾಗುತ್ತೆ. ಈ ಹಿಂದೆ ಕೇಬಲ್ ಮತ್ತು DTH ಕಂಪನಿಗಳು ಪೇಡ್ ಚಾನೆಲ್ ಒಂದಕ್ಕೆ 24 ಪೈಸೆಯಿಂದ 24 ರೂಪಾಯಿವರೆಗೂ ದರ ನಿಗದಿಪಡಿಸಿದ್ರು. ಆದರೆ ಹೊಸ ನಿಯಮದಂತೆ ಚಾನೆಲ್ಗಳ ದರ 19 ರೂಪಾಯಿ ಮೀರುವಂತಿಲ್ಲ ಎಂದು ಟ್ರಾಯ್ ಸೂಚಿಸಿದೆ. ವೀಕ್ಷಕರು ಜನವರಿ 31ರೊಳಗೆ 100 ಚಾನೆಲ್ಗಳನ್ನು ಆರಿಸಿಕೊಳ್ಳಬೇಕಾಗುತ್ತದೆ. ಫೆಬ್ರವರಿ 1ರಿಂದ ವೀಕ್ಷಕರ ಆಯ್ಕೆಯಂತೆ 153 ರೂಪಾಯಿನಲ್ಲಿ 100 ಚಾನೆಲ್ಗಳನ್ನು ನೋಡಬಹುದು. ಇಲ್ಲಿ ಒಂದು HD ಚಾನೆಲನ್ನು 2 HDಯೇತರ ಚಾನೆಲ್ ಎಂಬ ಆಧಾರದಲ್ಲಿ ಲೆಕ್ಕ ಹಾಕಲಾಗುತ್ತೆ ಎನ್ನಲಾಗ್ತಾ ಇದೆ. ಹೊಸ ದರ ನಿಗದಿಯೊಂದಿಗೆ ಟ್ರಾಯ್ ಜನರಿಗೆ ಈ ಬಗ್ಗೆ ಜನ ಮಾಹಿತಿ ನೀಡಲು ಸಹಾಯವಾಣಿಯನ್ನು ಆರಂಭಿಸಿದೆ. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ 011 23237922ಕ್ಕೆ ಮತ್ತು 011 23220209 ಸಂಖ್ಯೆಗೆ ಕರೆ ಮಾಡಬಹುದು. ಹಾಗೆಯೇ advbcs_2@trai.gov.in ಅಥವಾ arvind@gove.in ವೆಬ್ಸೈಟ್ಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬಹುದು. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.